ನೀರು ಇಲ್ಲ. ಇದು ಬಹಳ ಬಿಸಿಯಾಗಿದ್ದು ಶುಷ್ಕ ವಾತಾವರಣವನ್ನು ಹೊಂದಿದೆ. ಇದು ಶಿಲಾ ಮೇಲ್ಮೈ ಕಂದಕಗಳು ಮತ್ತು ಪರ್ವತಗಳಿಂದ ತುಂಬಿದ್ದು ಕಂದು ಬಣ್ಣವನ್ನು ಹೊಂದಿದೆ. ಇದು ಎಲ್ಲ ಗ್ರಹಗಳಿಗಿಂತ ಕಡಿಮೆ ಅವಧಿಯಲ್ಲಿ ಸೂರ್ಯನನ್ನು ಸುತ್ತುತ್ತದೆ. ಭ್ರಮಣೆ 59 ದಿನ, ಪರಿಭ್ರಮಣೆ 88 ದಿನ.
ಎರಡನೇ ಸ್ಥಾನದಲ್ಲಿದೆ. ಗ್ರಹವಾಗಿದ್ದು ಭೂಮಿಗಿಂತ ಸ್ವಲ್ಪ ಚಿಕ್ಕದಾಗಿದೆ. ಇದು ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ.
ಭೂಮಿ ಸೌರವ್ಯೂಹದಲ್ಲಿ ಒಂದು ವಿಶಿಷ್ಟ ಗ್ರಹ. ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದೆ. ಇದು ಜೀವಿಗಳನ್ನು ಹೊಂದಿರುವ ಏಕೈಕ ಗ್ರಹ. ಜೀವಿಗಳ ಬದುಕಿಗೆ ಬೇಕಾದ ಶಾಖ, ನೀರು, ಜೀವಾನಿಲಗಳುಳ್ಳ ವಾಯುಗಳ ಈ ಗ್ರಹದಲ್ಲಿವೆ. ಭೂಮಿಯ ಆಕಾರ. ಭೂಮಿಯು ಧ್ರುವಗಳಲ್ಲಿ ಸ್ವಲ್ಪ ಚಪ್ಪಟೆಯಾಗಿಯೂ ಮತ್ತು ಸಮಭಾಜಕ ವೃತ್ತದ ಬಳಿ ಸ್ವಲ್ಪ ಉಬ್ಬಿದೆ ಎಂದು ಖಚಿತವಾಗಿದೆ. ನನ್ನನ್ನು ಜಿಯಾಳ್ ಎಂದು ಕರೆಯಲಾಗಿದೆ. ಭೂಮಿಯ ಗಾತ್ರ. ಸೌರವ್ಯೂಹದಲ್ಲಿ ಭೂಮಿಯು ಐದನೇ ದೊಡ್ಡ ಗ್ರಹ. ಇದರ ಸಮಭಾಜಕ ವೃತ್ತದ ವ್ಯಾಸ 12,757 ಕಿಲೋಮೀಟರ್ ಮತ್ತು ಧ್ರುವೀಯ ವ್ಯಾಸ 12,714 ಕಿಲೋಮೀಟರ್. ಭೂಮಿಯ ಮೇಲ್ಮೈ ಒಟ್ಟು ವಿಸ್ತೀರ್ಣವು 510 ಮಿಲಿಯನ್ ಚದರ ಕಿಲೋಮೀಟರ್ಗಳು. ಭ್ರಮಣೆ 24 ಗಂಟೆ, ಪರಿಭ್ರಮಣೆ 365.5 ದಿನ.
ಹೆಸರು ಮಂಗಳ ಗ್ರಹ. ನನ್ನ ಹೆಸರು ಮಂಗಳ ಗ್ರಹ. ನಾನು ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿದ್ದೇನೆ. ನನ್ನನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಮಂಗಳ ಗ್ರಹವು ಒಂದು ಮರುಭೂಮಿ ಇದ್ದಂತೆ. ದೊಡ್ಡ ಕಂದಕಗಳು ಮತ್ತು ಕೆಂಪು ಧೂಳಿನ ಮೋಡಗಳು ಕಾಣುತ್ತವೆ. ಇದರಲ್ಲಿ ಕೆಂಪು ಮಣ್ಣು ಕೆಂಪು ಬಣ್ಣದ ಕಬ್ಬಿಣದ ಆಕ್ಸೈಡ್ನಿಂದ ಆಗಿದೆ. ಇದರಲ್ಲಿ ಜ್ವಾಲಾಮುಖಿಗಳಿದೆ. ಭ್ರಮಣೆ 24 ಗಂಟೆ 37 ನಿಮಿಷ, ಪರಿಭ್ರಮಣೆ 686 ದಿನ.
ಶಿಲೆಗಳಂತ ಆಕಾಶಕಾಯಗಳನ್ನು ಕ್ಷುದ್ರಗ್ರಹಗಳೆಂದು ಕರೆಯುತ್ತೇವೆ. ನಾನು ಸೂರ್ಯನನ್ನು ಸುತ್ತುತ್ತಿದ್ದು ಮಂಗಳ ಮತ್ತು ಗುರು ಗ್ರಹಗಳ ಕಕ್ಷೆಗಳ ನಡುವೆ ಕಂಡುಬರುತ್ತೇನೆ.
ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹವಾಗಿದ್ದೇನೆ. ನನ್ನ ಹೆಸರು ಗುರುಗ್ರಹ. ನಾನು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದ್ದೇನೆ. ನನ್ನನ್ನು ಬೃಹಸ್ಪತಿ ಎಂದು ಕರೆಯುತ್ತಾರೆ. ನಾನು 1300 ಭೂಮಿಗಳನ್ನು ತುಂಬುವಷ್ಟು ದೊಡ್ಡದಾಗಿದ್ದೇನೆ. ಅಪಾರ ಅನಿಲಗಳಿಂದ ತುಂಬಿದ ಭೂಮಿಯ ಮೂರರಷ್ಟು ವಿಸ್ತಾರವಾದ ದೊಡ್ಡ ಕೆಂಪು ಮಚ್ಚೆ ಹೊಂದಿದ್ದೇನೆ. ಧೂಳು ಹಿಮದ ಕಣಗಳಿಂದ ಕೂಡಿದ ತೆಳುವಾದ ಉಂಗುರಗಳನ್ನು ಹೊಂದಿದ್ದೇನೆ.
ಸೂರ್ಯನಿಂದ ಆರನೇ ಸ್ಥಾನದಲ್ಲಿದ್ದೇನೆ. ನನ್ನ ಸುತ್ತಲಿರುವ ಉಂಗುರಗಳು ಹಿಮಕಲ್ಲು ಮತ್ತು ಧೂಳಿನಿಂದ ಆಗಿದ್ದವು. ನನ್ನ ಸುತ್ತಲಿರುವ ಉಂಗುರಗಳು ಹಿಮಕಲ್ಲುಗಳಿಂದ ಆಗಿದ್ದವು. ನನ್ನ ಸುತ್ತಲಿರುವ ಉಂಗುರ.
ನನ್ನ
ಹೆಸರು ನೆಪ್ಚೂನ್. ಇದು ಸೌರವ್ಯೂಹದಲ್ಲಿ ಎಂಟನೇ ಹಾಗೂ ಸೂರ್ಯನಿಂದ ಅತ್ಯಂತ ದೂರವಿರುವ ಗ್ರಹ. ಇದರ ಸಂಯೋಜನೆಯು ಯುರೇನಸ್ ಗ್ರಹವನ್ನು ಹೋಲುತ್ತದೆ. ಇದು ಸೂರ್ಯನಿಂದ ಇದು ಹೊಳೆಯುವ ನೀಲಿ ಬಣ್ಣ ಉಳ್ಳದು. ಸೂರ್ಯನಿಂದ ಅತ್ಯಂತ ದೂರವಿರುವುದರಿಂದ ಅತಿ ಶೀತವುಳ್ಳ ಗ್ರಹವಾಗಿದೆ. ಭ್ರಮಣೆ 16 ಗಂಟೆ 23 ನಿಮಿಷ, ಪರಿಭ್ರಮಣೆ 165 ವರ್ಷ.
ಭೂಮಿಯ ವಾಯುಗಳನ್ನು ಪ್ರವೇಶಿಸುವ ದ್ರವ್ಯದ ಚೂರುಗಳನ್ನು ಉಲ್ಕೆಗಳೆಂದು ಕರೆಯುತ್ತಾರೆ. ಆದರೆ ಇವು ವಾಯುಗಳನ್ನು ಪ್ರವೇಶಿಸುವಾಗ ಉರಿದು ಪ್ರಕಾಶಮಾನವಾದ ಬೆಳಕಿನ ಗೆರೆಗಳಂತೆ ರಾತ್ರಿ ಆಕಾಶದಲ್ಲಿ ಗೋಚರಿಸುತ್ತವೆ. ಆದ್ದರಿಂದ ಇವುಗಳನ್ನು ಬೀಳುವ ನಕ್ಷತ್ರಗಳೆಂದು ಕರೆಯುತ್ತಾರೆ.